Hi hello, welcome back to Prati's World YouTube channel. Friends, ನಾವಿವಾಗ ಹೆಮ್ಮಾಡಿಯ ಜುವೆಲ್ ಪಾರ್ಕ್ ಹತ್ರ ಬಂದಿದ್ವಿ. ಇಲ್ಲಿ ಬಂಟರಯಾನೆ ನಾಡವರ ಸಂಘ byndooru ಇವರ ವತಿಯಿಂದ ಪ್ರೋಗ್ರಾಮ್ ನಡೀತಾ ಇದೆ. ಸೊ ಈ ಪ್ರೋಗ್ರಾಮ್ನಲ್ಲಿ ಅಚೀವ್ಮೆಂಟ್ ಅವಾರ್ಡ್ಸ್ ಅಂತ ಹೇಳಿ ಇಟ್ಟಿದ್ರು. ಸೊ ಹಾಗಾಗಿ ನಾವಿವಾಗ ಹೋಗ್ತಾ ಇದ್ವಿ. ಆಲ್ರೆಡಿ ಲೇಟ್ ಆಗಿದೆ. ಸೊ ಯಾಕೆ ಹೋಗ್ತಾ ಇದ್ವಿ ಅಂತ ಹೇಳಿ ನೀವೇ ನೋಡ್ಬೋದು. So let's go.
ಬರ್ಬೋದು. ಹಾಗೆ ಇನ್ನು
So friends, ನೀವಿಲ್ಲಿ ನೋಡ್ತಾ ಇರ್ಬೋದು, ಇವಾಗ ಸ್ಟೇಜ್ ಮೇಲೆ ಹೋಗ್ತಾ ಇರೋದು ನನ್ನ ಅಳಿಯ.
ಬನ್ನಿ
ಇವನು CA first ಅಟೆಂಪ್ಟಲ್ಲೇ ಕ್ಲಿಯರ್ ಮಾಡ್ಕೊಂಡಿರೋದ್ರಿಂದ ಇವನಿಗೂ ಸಹ ಅಚೀವ್ಮೆಂಟ್ ಅವಾರ್ಡ್ಗೆ ಕರೆದಿದ್ರು.
ಬಂಧುಗಳೇ, ಸುದೇಶ್ ಶೆಟ್ಟಿ ಮೇಲ್ಗಾಡಿ ಇವರು ಲೆಕ್ಕ ಪರಿಶೋಧಕ ಕ್ಷೇತ್ರದಲ್ಲಿ ನಮ್ಮ ಸಮಾಜದಲ್ಲಿ ಒಂದು ಹೆಸರು ಮಾಡಿದವರು. ಅವರಿಗೂ ಕೂಡ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರ್ತೇನೆ.
ಸೊ ರಿಯಲಿ ಹೇಳ್ಬೇಕಂದ್ರೆ ಇದೊಂದು ಮೂಮೆಂಟ್ ನಮ್ಮೆಲ್ರಿಗೂ ಸಹ, ಅಂದ್ರೆ ಮನೆಯವರೆಲ್ರಿಗೂ ಸಹ ತುಂಬಾನೇ ಖುಷಿ ಕೊಟ್ಟಂತ ವಿಷಯ ಇದು.
ಅನೇಕ ಶೇಖರ್ ಶೆಟ್ಟಿ, ಅಶೋಕ್ ಶೆಟ್ಟಿ ಅವರೆಲ್ಲರೂ ಉಚಿತವಾಗಿ ನೀಡಿದ್ದಾರೆ.
ಅಂದ್ರೆ CA first attempt ಅಲ್ಲೇ ಕ್ಲಿಯರ್ ಮಾಡ್ಕೊಳ್ಳೋದು ಖಂಡಿತ ಅಷ್ಟೊಂದು ಈಸಿ ಅಲ್ವೇ ಅಲ್ಲ.
ಅವರಿಗೆ ನಮ್ಮ ಸಂಘವು ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರ್ತೇವೆ.
ಸೊ ಅದರಲ್ಲೂ ಚಿಕ್ಕ ಏಜಲ್ಲಿ ಒಂದು ಬಿಗ್ ಅಚೀವ್ಮೆಂಟ್ ಅಂತಾನೆ ಹೇಳ್ಬೋದು. ಸೊ ಹಾಗಾಗಿ ನಮ್ಮೆಲ್ರಿಗೂ ಸಹ ತುಂಬಾನೇ ಖುಷಿ ಆಗ್ತಾ ಇದೆ.
ಹಾಗೆ ಇನ್ನೋರ್ವರು ನಮ್ಮಿಂದ ಸಾಧಕ ಪ್ರಶಸ್ತಿಗೆ ಇವತ್ತು ಒಳಪಟ್ಟವರು ನಮ್ಮೆಲ್ಲರ ಗಂಡು ಕಲೆ ಕರಾವಳಿ ಯಕ್ಷಗಾನ ಅದರ ಸಾಧಕರಾದ ಅರೆಹೊಳೆ ಸಂಜೀವ ಶೆಟ್ಟಿ ಅವರು ಕೂಡ ವೇದಿಕೆಯಲ್ಲಿದ್ದಾರೆ.
ಸೊ ನಾನಂತೂ ಖಂಡಿತ ಅವನಿಗೆ ಅಪ್ರಿಶಿಯೇಟ್ ಮಾಡ್ತೀನಿ. ಸೊ ನನಗಂತೂ ಹೇಳಲಿಕ್ಕೆ ಸಾಧ್ಯ ಇಲ್ಲ, ಅಷ್ಟೊಂದು ಖುಷಿ ಆಗ್ತಾ ಇದೆ.
ನಿಮಗೆ ಹೃತ್ಪೂರ್ವಕವಾದ ಸ್ವಾಗತವನ್ನ ಕೋರ್ತೇನೆ. ಹಾಗೆ ಕಂದಾವರ ರಘುರಾಮ್ ಶೆಟ್ಟಿಯವರು ಸಾಧಕ ಪ್ರಶಸ್ತಿಯನ್ನು ಸ್ವೀಕರಿಸಲಿಕ್ಕಿದ್ದಾರೆ. ಅವರನ್ನ ಪರಿಚಯ ನಾವು ಮಾಡಬೇಕಾದ್ದೇ ಇಲ್ಲ, ಚಿರಪರಿಚಿತರು ನಮ್ಮೆಲ್ಲರಿಗೂ. ಅವರಿಗೂ ಸ್ವಾಗತ ಕೋರ್ತಾ, ಹಾಗೆ ನಮಗೆ ವಿದ್ಯಾರ್ಥಿ ವೇತನ ಕಾರ್ಯಕ್ರಮ ಇದೆ, ಹೆಚ್ಚಿಗೆ ಹೇಳಲಿಕ್ಕೆ ಆಗುದಿಲ್ಲ. ಈ ದಿಶೆಯಲ್ಲಿ ನಮ್ಮ ಸಂಘದ ಎಲ್ಲ ಪದಾಧಿಕಾರಿಗಳು, ನಾನು ಯಾವ ಪದಾಧಿಕಾರಿಗಳ ಹೆಸರನ್ನು ಹೇಳಲಿಕ್ಕೆ ಇಚ್ಛೆ ಪಡುವುದಿಲ್ಲ, ಯಾಕಂದ್ರೆ ನಾನು ಬೆಳಿಗ್ಗೆ ಹೇಳಿದಾಗೆ ವಿಳಂಬ ಆಗ್ತದೆ. ಎಲ್ಲ ಪದಾಧಿಕಾರಿಗಳು ಸಾಧಾರಣ ಈ ಒಂದು ಕಾರ್ಯಕ್ರಮಕ್ಕೆ ಆ 25 ಸಂಚಾಲಕರು ಇವತ್ತು ಬಹಳ ಚೆನ್ನಾಗಿ ತಮ್ಮ ಕರ್ತವ್ಯವನ್ನು ನಿರ್ವಹಿಸಿದ್ದಾರೆ. ಕೊನೆಯ ಗಳಿಗೆಯಲ್ಲಿ ಎಲ್ಲರೂ ಬೈಂದೂರು ಬಂಟರ ಸಂಘವನ್ನ ಎತ್ತಿ ಹಿಡಿದಿದ್ದಾರೆ. 30 ಸಂದರ್ಭದ ಕೋಶಾಧಿಕಾರಿ ಜಯರಾಮ್ ಶೆಟ್ಟರು, ಕಚೇರಿ ನಿರ್ವಹಣೆ ತುಂಬಾ ಮಂದಿ ಇದ್ದಾರೆ ಇಲ್ಲಿ. ಎಲ್ಲ ಎಲ್ಲೇ ರಿಕ್ವೆಸ್ಟ್ ಮಾಡಿದ್ರು ಸಹಾಯ ಮಾಡೇ ಮಾಡ್ತಾರೆ. ನಮ್ಮ ಬಂಜಾರ್ ಪ್ರಕಾಶ್ ಅಣ್ಣ ನಾವು ನೆನಪಿಸಿಕೊಳ್ಳೇಬೇಕು. ಯಾಕಂದ್ರೆ ಬಂಜಾರ್ ಪ್ರಕಾಶ್ ಅಣ್ಣ ಪ್ರತಿ ವರ್ಷ ನಮ್ಮ ಬೈಂದೂರು ಬಂಟರ ಸಂಘದ ವ್ಯಾಪ್ತಿಗೆ 10 ವಿದ್ಯಾರ್ಥಿಗಳಿಗೆ ಪ್ರತಿ ವಿದ್ಯಾರ್ಥಿಗೆ 10-10 ಸಾವಿರ, ವಿದ್ಯಾರ್ಥಿಗಳಂತಿಲ್ಲ, ಬೇರೆ ಯಾವುದೇ ಸಹಾಯ ಬೇಕಿದ್ರು ಪ್ರತಿ ವರ್ಷ 10 ಜನರಿಗೆ ಸಹಾಯ ಮಾಡ್ತಾ ಇದ್ರು. ಅವರು ಕೂಡ ಬರ್ಬೇಕೆಂದು ಒಂದೂವರೆ ತಿಂಗಳ ಹಿಂದೆ ಅವ್ರನ್ನ ನಾನು ವಿನಂತಿಸಿಕೊಂಡಿದ್ದು. ಅವರು ಈಗ ಅಕಸ್ಮಾತ್ ಕುವೈಟ್ನಲ್ಲಿದ್ದಾರೆ. ಹಾಗೆ ಇನ್ನೋರ್ವರು ನಮ್ಮ MLA ಅವರು ಕೂಡ ಅಷ್ಟೇ, ಜಯಶ್ರೀ ಅಣ್ಣ ಅನ್ಯತಾ ಭಾವನೆ ತಿಳ್ಕೊಳ್ಳೋದು ಬೇಡ, ಅವರು ನಮ್ಮೊಂದಿಗೆ ಇದ್ದಾರೆ, ನಮಗೂ ಕೂಡ ಅವರು ಬರ್ಲಿಕ್ಕೆ ಹೇಳಿದ್ದಾರೆ, ನಾವು ಹೋಗ್ತೇವೆ, ಅಲ್ಲಿ ಏನಾದರೂ ಅವರು ಸಹಾಯ ಕೊಟ್ಟರೆ ನಮ್ಮ ಸಮಾಜದವರಿಗೆ ನಾವು ನೀಡ್ತೇವೆ ಅಂತ ಹೇಳುತ್ತಾ, ಇನ್ನು ಅನೇಕರು ಬೆಂಗಳೂರು ಬಂಟರ ಸಂಘದ ನಮ್ಮ ಕಾರ್ಯದರ್ಶಿಗಳು ಹೇಳಿದರು, ಅದು ಇವಾಗಲೇ ಹೇಳ್ತೇನೆ ನಾನು. 60 ಲಕ್ಷ ರೂಪಾಯಿ ಅಂತ ಹೇಳಿದ್ರೆ ಅದೇ ಸಂಕಲ್ಪದ ವಿದ್ಯಾರ್ಥಿಗಳು. ಹಾಗೆ ಇನ್ನು ಅನೇಕ ನಾವು ದಾನಿಗಳನ್ನ ನಾವು ನೆರವನ್ನ ಕೇಳಿದ್ದೇವೆ. ದಾನಿಗಳ ನೆರವು ಕೇಳಲಿಕ್ಕೆ ನಮಗೆ ಪುರ್ಸೊತ್ತಿಲ್ಲ. ಪುರ್ಸೊತ್ತಿದ್ದರೆ ಈ ವರ್ಷ ಒಂದು
ಪರಂಪರೆ ಇದೆ, ಇದರ ಇತಿಹಾಸ ಇದೆ, ನಮ್ಮ ಸಂಘ ನಡೆದು ಬಂದ ದಾರಿ ಇದೆ. ಹಾಗಾಗಿ ಮತ್ತೊಮ್ಮೆ ಅಭಿನಂದನೆ ಸಲ್ಲಿಸುತ್ತಾ ಅದನ್ನು ಸ್ವೀಕರಿಸಬೇಕಾಗಿ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ.
ವಿಜ್ಞಾನ ಮತ್ತು ಸಂಶೋಧನಾ ಕ್ಷೇತ್ರದಲ್ಲಿ ದೊಡ್ಡ ಸಾಧನೆ ಮಾಡಿದ ಡಾಕ್ಟರ್ ದಿನೇಶ್ ಶೆಟ್ಟಿ ಅವರು ಅಬುಧಾಬಿಯಿಂದ ಬೆಂಗಳೂರಿಗೆ ಆಗಮಿಸಿದ್ದಾರೆ. ಆದರೆ ಅನಿವಾರ್ಯ ಕಾರಣದಿಂದ ಅವರಿಗೆ ಇಲ್ಲಿಗೆ ಬರಲಿಕ್ಕೆ ತಲುಪಲಿಕ್ಕೆ ಆಗಲಿಲ್ಲ. ಹಾಗಾಗಿ ಅವರ ಶ್ರೀಮತಿಯವರು ಅವರ ಪರವಾಗಿ.
ಒಬ್ಬರೇ ಇರುವುದು, ಅವರನ್ನ ಪರಿಚಯವನ್ನು ಮಾಡಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೇನೆ.
ಈ ಶುಭ ಸಮಾರಂಭದಲ್ಲಿ ಇದೀಗ ಸಾಧಕ ಪ್ರಶಸ್ತಿಯ ಯಾದಿಯಲ್ಲಿ ಇನ್ನೋರ್ವ ಉದಯೋನ್ಮುಖ ಪ್ರತಿಭೆಯನ್ನು ಸಭೆಯ ಮುಂದೆ ಪರಿಚಯಿಸಲು ನಾನು ಸಂತೋಷ ಪಡ್ತೇನೆ. ಶ್ರೀ ಸುದೇಶ್ ಶೆಟ್ಟಿ, ಸಂತೋಷ್ ಶೆಟ್ಟಿ ಮೇಲ್ಗಾಯಡಿ ಇವರು ಬಿಜೂರು ಗ್ರಾಮದ ಮೇಲ್ಗಾಯಡಿ ಶಶಿಕಲಾ ಹಾಗೂ ನಾರ್ಕಳಿ ಸಂತೋಷ್ ಶೆಟ್ಟಿಯವರ ಪುತ್ರರಾಗಿ ಜನಿಸಿ ಬಿಕಾಂ ಪದವಿಯನ್ನು ಉಡುಪಿಯ ಪೂರ್ಣಪ್ರಜ್ಞಾ ಈವ್ನಿಂಗ್ ಕಾಲೇಜಿನಲ್ಲಿ ಮುಗಿಸಿ ಚಾರ್ಟೆಡ್ ಅಕೌಂಟ್ ಪದವಿಯಲ್ಲಿ ಪ್ರಥಮ ಹಂತದಲ್ಲಿ ಪದವಿ ಹಂತದ ಹೊತ್ತಿಗೆ ಮಂಗಳೂರಿನ ವಿಶ್ವವಿದ್ಯಾಲಯದಲ್ಲಿ ಏರ್ಪಡಿಸಿದ ಚೆಸ್ ಕಾಂಪಿಟಿಷನ್ ನಲ್ಲಿ ಚಿನ್ನದ ಪದಕ ಪಡೆದಿದ್ದು ಇವರ ಪ್ರತಿಭೆಗೆ ಸಾಕ್ಷಿಯಾಗಿದೆ. ಪ್ರಸ್ತುತ ಬೆಂಗಳೂರಿನಲ್ಲಿ ಚಾರ್ಟೆಡ್ ಅಕೌಂಟ್ ಆಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಇವರ ಈ ಸಾಧನೆಯನ್ನು ಪರಿಗಣಿಸಿ ಬೈಂದೂರು ಬಂಟರ ಸಂಘದ ಸಾಧಕ ಪ್ರಶಸ್ತಿಯನ್ನು ನೀಡಿ ಗೌರವಿಸಿರುವ ಈ